Hi, hello, welcome to Shubha vlogs. ನಾನಿವತ್ತು ಬೆಳಗ್ಗೆಯಿಂದನೇ ನನ್ನ ವ್ಲಾಗನ್ನು ಶುರು ಮಾಡ್ಕೊಂಡಿದ್ದೀನಿ. ಅದಕ್ಕೂ ಮುಂಚೆ ಯಾರೆಲ್ಲ ನನ್ನ ಚಾನಲನ್ನು ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ವೋ ಅವ್ರು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ಕಾಮೆಂಟ್ ಮಾಡೋದನ್ನು ಮರಿಬೇಡಿ, ಲೈಕ್ ಕೊಡೋದನ್ನು ಕೂಡ ಮರಿಬೇಡಿ. ನಾನು ಬೆಳಗ್ಗೆನೇ ಟಿಫನ್ಗೆ ಅಂತ ಚಿತ್ರಾನ್ನ ಮಾಡಿ ಹುಡುಗರಿಗೆ ಲಂಚ್ ಬಾಕ್ಸ್ ಎಲ್ಲ ಪ್ರಿಪೇರ್ ಮಾಡಿ ಕಳಿಸ್ದೆ. ಈಗ ಪಲಾವ್ ಮಾಡ್ತಾಯಿದ್ದೀನಿ ಮತ್ತೆ. ಯಾಕೆ ಅಂದರೆ ನಮ್ಮ ಯಜಮಾನ್ರ ಅಕ್ಕ ಹಾಗೆ ಅವ್ರು ಇನ್ನೂ ಅಕ್ಕನ ಬೇರೆ ಅಕ್ಕಂದ್ರ ಮಕ್ಕಳು ಕೂಡ ಬರ್ತೀನಿ ಅಂತಂತಂದರು. ಹಾಗಾಗಿ ಚಿತ್ರಾನ್ನ ಬೇಡ, ಪಲಾವ್ ಮಾಡೋಣ ಸ್ವಲ್ಪ ಅಂದ್ಬಿಟ್ಟು ಪಲಾವ್ ಕೂಡ ಮಾಡ್ತಾಯಿದ್ದೀನಿ. ಪಲಾವ್ಗೆ ಇಟ್ಬಿಟ್ಟು ಕುಕ್ಕರ್ ಲಿಡ್ ಕ್ಲೋಸ್ ಮಾಡಿಬಿಟ್ಟು ಪೂಜೆ ಕೂಡ ರೆಡಿ ಮಾಡ್ಕೊಳ್ಬೇಕು. ಪೂಜೆ ಕೂಡ ನಾನು ಸ್ನಾನ ಮಾಡಿಕೊಂಡು ರೆಡಿ ಮಾಡಿಕೊಂಡು ಪೂಜೆ ಕೂಡ ಮುಗಿಸ್ಕೊಳ್ಳೋಣ ಅಂತಂದ್ಬಿಟ್ಟು ಪೂಜೆ ಕೂಡ ಮುಗಿಸ್ಕೊಂಡೆ. ಅಷ್ಟರಲ್ಲಿ ಅವ್ರ ಅಕ್ಕನ ಮಕ್ಕಳು ಎಲ್ಲ ಬಂದರು. ಹಾಗೆ ಅವರು ಕೂಡ ಟಿಫನ್ ತಿಂದು ಕೂತ್ಕೊಂಡು ಮಾತಾಡ್ತಾ ಇದ್ದಾರೆ. ನಾವು ಯಾವಾಗಲೂ ಅಷ್ಟೇನೆ ವರ್ಷಕ್ಕೊಂದು ಸಾರಿ ಆದರೂ ಸರಿ, ಇಲ್ಲ ಎರಡು ವರ್ಷಕ್ಕೊಂದು ಸಾರಿ ಫ್ಯಾಮಿಲಿ ಟ್ರಿಪ್ ಅಂತ ಆರ್ಗನೈಸ್ ಮಾಡಿಕೊಂಡು ಎಲ್ಲರೂ ಒಟ್ಟಿಗೆ ಹೊರಗಡೆ ಹೋಗ್ಬಿಟ್ಟು ಬರೋವಂಥದ್ದು. ಇನ್ನು ನನ್ನ ಚಿಕ್ಕ ಮಗನಿಗೆ ಇವತ್ತು ಸ್ಕೂಲ್ ಇದೆ, ಅಂದರೆ ಟ್ರಿಪ್ ಹೋಗ್ತಾ ಇದ್ದಾರೆ ಅವ್ರ ಕ್ಲಾಸ್ಮೇಟ್ಸ್ ಎಲ್ಲ. ನನ್ನ ಚಿಕ್ಕ ಮಗನ ನಾನು ಕಳಿಸ್ಲಿಲ್ಲ, ಹಾಗಾಗಿ ಅವನು ಮನೇಲೇ ಇದ್ದಾನೆ. ಆಮೇಲೆ ಮಧ್ಯಾಹ್ನದ ಅಡುಗೆ ಕೂಡ ರೆಡಿ ಮಾಡ್ಕೊಬೇಕಾಗಿತ್ತು. ಹಾಗೆ ನಮ್ಮ ಯಜಮಾನ್ರ ಅಕ್ಕ ಹಲಸಿನಕಾಯಿ ಅಂದರೆ ಕೊತ್ತೆಕಾಯಿನ ತಂದಿದ್ದರು. ನಿಮ್ಮ ಕಡೆ ಏನಂತ ಕರೀತಾರಂತ ತಿಳಿಸಿ. ನಾವು ಕೊತ್ತೆಕಾಯಿ ಅಂತಲೇ ಕರಿತೀವಿ. ಅದರಲ್ಲಿ ಮಸಾಲೆ ಇಕ್ಕು ಅಂತಂತಂದ್ಬಿಟ್ಟು ಹೇಳಿದ್ರು ನಮ್ಮತ್ತೆ. ಹಾಗಾಗಿ ಆ ಸಾಂಬಾರು ಮಾಡೋಣ ಅಂತಂತಂದ್ಬಿಟ್ಟು ನನ್ನ ನಾದಿನಿ ಎಲ್ಲ ಹಚ್ಕೊಂಡು ಪ್ರಿಪೇರ್ ಮಾಡ್ತಾ ಇದ್ದಾರೆ. ಅದನ್ನು ಹಚ್ಚೋವಾಗ ಕೈಗೆ ಸ್ವಲ್ಪ ಎಣ್ಣೆ ಬಳ್ಕೊಂಡು ಹಚ್ಕೊ ಹಚ್ಕೊಂಡು ನಂತರ ಕಟ್ ಮಾಡಬೇಕು. ಯಾಕೆ ಅಂದರೆ ಅದು ಸ್ವಲ್ಪ ಅಂಟಿನಂಶ ಇರೋದ್ರಿಂದ ಕೈಗೆಲ್ಲ ಇದಾಗುತ್ತೆ. ಹಾಗೆ ಚಾಕುಗೂ ಕೂಡ ಸ್ವಲ್ಪ ಎಣ್ಣೆನ ಬಳದು ಕ್ಲೀನಾಗಿ ಸ್ವಲ್ಪ ಮೀಡಿಯಮ್ ಸೈಜ್ನಲ್ಲಿ ಪೀಸಸ್ನ ಮಾಡಿ ಮಾಡೋವಂಥದ್ದು. ಇದರಲ್ಲಿ ಬಸ್ಸಾರು ಕೂಡ ಮಾಡ್ತಾರೆ. ಹಾಗೆ ಮ ಚಿಕನ್ ಸಾಂಬಾರು ಮಾಡ್ದಾಗೇ ಮಾಡೋದು. ಮಟನ್ನು ಚಿಕನ್ನು ಕೂಡ ಇದರ ಮುಂದೆ ಏನೂ ಅಲ್ಲ, ಅಷ್ಟು ಟೇಸ್ಟಿಯಾಗಿರುತ್ತೆ ಈ ಸಾಂಬಾರು. ಯಾರೆಲ್ಲ ವೆಜಿಟೇರಿಯನ್ಸ್ ಇದ್ದೀರಾ ಇದನ್ನು ಒಂದು ಒಂದು ಸರಿ ಮಾಡಿ ನೋಡಿ ಹೇಗಿದೆ ಟೇಸ್ಟು ಅಂತ ಹೇಳಿ. ಇದ್ರ ಫುಲ್ ರೆಸಿಪಿ ಬೇಕು ಅಂದರೆ ಕಾಮೆಂಟ್ ಸೆಕ್ಷನಲ್ಲಿ ತಿಳಿಸಿ, ನಾನು ಇದನ್ನು ಫುಲ್ ರೆಸಿಪಿನ ಕೂಡ ಅಪ್ಲೋಡಾಗಿ ಮಾಡ್ತೀನಿ. ಹಾಗೆ ಇದನ್ನೆಲ್ಲ ಮುಗಿಸ್ಕೊಂಡು ಒಂದು ಕಡೆ ರೈಸು ಕೂಡ ಇಟ್ಟಿದ್ದೀವಿ, ಮುದ್ದೆ ಕೂಡ ಮಾಡಬೇಕು. ಹಾಗೆ ನಮ್ಮ ಯಜಮಾನ್ರ ಮಕ್ ಅಕ್ಕನ ಮಗ ಬಂದು, ಏನಮ್ಮ ಮಂಗಳವಾರ ಇವತ್ತು ನಾನ್ ವೆಜ್ ಮಾಡ್ದಿರ ವೆಜಿಟೇರಿಯನ್ ಮಾಡ್ತಾಯಿದ್ದೀಯಾ ಅಂತಂತಂದರು. ಯಾಕೆ ಅಂದರೆ ನಮ್ಮ ಅತ್ತೆ ಮಂಗಳವಾರದೊತ್ತು ನಾನ್ ವೆಜ್ ತಿನ್ನೋದಿಲ್ಲ, ಆ ಕಾರಣದಿಂದ ನಾವು ಮಂಗಳವಾರದೊತ್ತು ನಾನ್ ವೆಜ್ ಮಾಡೋದಕ್ಕೆ ಹೋಗಲ್ಲ.
ಇನ್ನು ಬಂದಿರೋ ನೆಂಟರು ಕೇಳಿದಾಗ ಮಾಡದೇ ಇರೋಕ್ಕಾಗಲ್ಲ ಅಂದ್ಬಿಟ್ಟು ಒಂದು ಸ್ವಲ್ಪ ಚಿಕನ್ ಕೂಡ ತೊಗೊಂಬಾ ಅಂತ ಹೇಳಿದ್ದೀನಿ. ಫುಲ್ಲು ಅಡುಗೆ ಮನೆ ಮೆಸಿ ಮೆಸಿಯಾಗಿದೆ. ಮನೇಲಿ ನೆಂಟರಿದ್ರು ಅಂದರೆ ಎಷ್ಟು ಕೆಲಸ ಮಾಡಿದ್ರೂ ಮುಗಿಯೋದಿಲ್ಲ. ಹಾಗೆ ಎಲ್ಲ ಕೆಲಸ ಮುಗಿಸ್ಕೊಳ್ಳೋಣ ಅನ್ನೋಷ್ಟರಲ್ಲಿ ಇನ್ನೊಂದು ಕೆಲಸನೂ ಬರುತ್ತೆ, ಮತ್ತೊಂದು ಕೆಲಸನೂ ಇರುತ್ತೆ. ಪ್ರತಿಯೊಂದೂ ಒಬ್ಬರೇ ನಿಂತ್ಕೊಂಡು ಮಾಡೋದಕ್ಕೂ ಆಗಲ್ಲ. ನಾನು ನನ್ನ ನಾದಿನಿ ಇಬ್ಬರು ಸೇರಿಕೊಂಡು ಅಡುಗೆ ಮನೆಯಲ್ಲಿ ಎಲ್ಲ ಕ್ಲೀನ್ ಮಾಡಿಕೊಂಡು ಅಡುಗೆ ಕೂಡ ರೆಡಿ ಮಾಡ್ಕೊಳ್ಳೋಣ ಅಂತ ಮಾಡ್ತಾಯಿದ್ದೀವಿ. ಇನ್ನು ಇದು ಒಂದು ಕುದಿ ಬಂದಮೇಲೆ ಟೇಸ್ಟ್ ನೋಡಿಬಿಟ್ಟು ಕುಕ್ಕರ್ ಲಿಡ್ನ ಕ್ಲೋಸ್ ಮಾಡೋಣ. ಒನ್ ವಿಜಿಲ್ ಹಾಕ್ಸ್ಕೊಂಡ್ರೆ ಸಾಕು, ಜಾಸ್ತಿ ಏನು ಬೇಡ. ಬೇಗ ಜಾಸ್ತಿ ಬೆಂದರೆ ಅಷ್ಟಾಗಿ ಟೇಸ್ಟ್ ಇರೋದಿಲ್ಲ. ಇದರಲ್ಲಿ ಕಬಾಬ್ ಕೂಡ ಮಾಡ್ಬೋದು, ಹಾಗೆ ಚಿಪ್ಸ್ ಕೂಡ ಮಾಡ್ಬೋದು. ಮುಂದಿನ ವ್ಲಾಗ್ಗಳಲ್ಲಿ ನಾನು ಅದನ್ನು ಕೂಡ ಅಪ್ಲೋಡ್ ಮಾಡೋದಕ್ಕೆ ಟ್ರೈ ಮಾಡ್ತೀನಿ. ಹಾಗೆ ಅಡುಗೆ ಮನೆ ಎಲ್ಲ ಒಂದು ಕಡೆಯಿಂದ ಕ್ಲೀನ್ ಮಾಡ್ಕೊಳ್ಳೋಣ ಅಂತ ಅಂದ್ಬಿಟ್ಟು ಕ್ಲೀನ್ ಮಾಡ್ಕೊತಾ ಇದ್ದೀನಿ ನಾನೂ. ನನ್ನ ನಾದಿನಿ ಈಗ ಸಾಂಬಾರಾಗಿದೆ. ಸಾಂಬಾರು ಒಂದು ವಿಜಿಲ್ ಬಂದ ತಕ್ಷಣವೇ ಹಾಗೆ ಮುದ್ದೆಗೂ ಇಡು ಅಂತ ಹೇಳ್ತಾ ಇದ್ದಾರೆ. ನಾನು ಇದ್ಕೊಂಡು ಹೇಳ್ತಾ ಇದ್ದೀನಿ, ಮುದ್ದೆ ಬೇಡ, ಬರೀ ರೈಸ್ ಸಾಕು ಅಂತ ಅಂದ್ಬಿಟ್ಟು. ಅದಕ್ಕೆ ಅವ್ರು ಹೇಳ್ತಾ ಇದ್ದಾರೆ, ಇಲ್ಲ ಇದು ಚಿಕನ್ ಥರನೇ ಇರುತ್ತೆ ಸೇಮ್ ಟೇಸ್ಟು. ಹಾಗಾಗಿ ನೋಡಿ ಸಾಂಬಾರು ಎಷ್ಟು ಚೆನ್ನಾಗಾಗಿದೆ. ಒಂದು ವಿಜಿಲು ಅಷ್ಟೇನೆ, ಇನ್ನೇನು ಜಾಸ್ತಿ ಹಾಕ್ಸಿಲ್ಲ. ಸಾಂಬಾರು ಚೆನ್ನಾಗಾಗಿದೆ. ಮುದ್ದೆ ಇದ್ದರೆ ತುಂಬಾ ಟೇಸ್ಟಿಯಾಗಿರುತ್ತೆ, ಮುದ್ದೆ ಮಾಡೋಣ ಅಂತಂತಂದ್ಬಿಟ್ಟು ಹೇಳಿದ್ರು. ಹಾಗಾಗಿ ನಾನು ಒಂದು ಕಡೆ ಮುದ್ದೆಗೂ ಕೂಡ ಇಟ್ಕೊಳ್ಳೋಣ ಅಂತ ಮುದ್ದೆಗೆ ಇಡ್ತಾಯಿದ್ದೀನಿ. ಸ್ವಲ್ಪ ಚಿಕನ್ ತಂದು ಕೊಟ್ಟಿರೋದ್ರಿಂದ ಚಿಕನ್ನು ಕೂಡ ಕಬಾಬ್ಗೆ ಕಬಾಬ್ ಮಾಡಿಬಿಡೋಣ, ಇನ್ನು ಸಾಂಬಾರೆಲ್ಲ ಬೇಡ ಅಂತಂದು ಅಂದ್ಬಿಟ್ಟು ಕಬಾಬು ಕೂಡ ಕಲಸಿಟ್ಕೊಂಡಿದ್ದೀನಿ. ಅಡುಗೆ ಮನೆ ಫುಲ್ಲು ಕ್ಲೀನ್ ಆಯಿತು. ಅಡುಗೆ ಮನೆ ಕ್ಲೀನಾಗಿದ್ರೇ ಒಂಥರ ನೋಡೋದಕ್ಕೂ ತುಂಬ ಟೆ ಚೆನ್ನಾಗಿರುತ್ತೆ, ಹಾಗೆ ಅಡುಗೆ ಮಾಡೋದಕ್ಕೂ ಮನಸ್ಸು ಇಷ್ಟ ಆಗುತ್ತೆ. ಮುದ್ದೆ ಕೂಡ ಉಕ್ಕು ಬಂತು. ಹಾಗೆ ಹಸಿಟ್ಟು ಇದು ಸ್ವಲ್ಪ ಹೊತ್ತು ಬೇಯೋದಕ್ಕಿಟ್ಟು ಮುದ್ದೆ ಕೂಡ ಮಾಡ್ಕೊತಾ ಇದ್ದೀನಿ. ಹಾಗೆ ಒಂದು ಕಡೆ ಎಣ್ಣೆ ಇಟ್ಕೊಂಡಿದ್ದೀನಿ, ಕಬಾಬ್ ಕೂಡ ತೇಲ್ಸೋಣ ಅಂತಂದ್ಬಿಟ್ಟು ಕಬಾಬ್ ಕೂಡ ಮಾಡ್ಕೊತಾ ಇದ್ದೀನಿ. ಫೈನಲಿ ಎಲ್ಲ ಅಡುಗೆ ಆಯಿತು. Time almost two thirty three ಆಗಿಬಿಟ್ಟಿದೆ. ಅವರು ಕೂಡ ಊರಿಗೆ ಹೊರಡಬೇಕು ಅಂದರು, ಹಾಗಾಗಿ ಅವ್ರಿಗೂ ಕೂಡ ಊಟಕ್ಕೆ ಬಡಿಸ್ಕೊಡ್ತಾ ಇದ್ದೀನಿ. ನೋಡಿ ಫ್ರೆಂಡ್ಸ್, ಎಷ್ಟು ಚೆನ್ನಾಗಿದೆ ಅಂತಂದ್ಬಿಟ್ಟು ಬಿಸಿ ಬಿಸಿ ಮುದ್ದೆ, ಹಲಸಿನಕಾಯಿ ಸಾಂಬಾರು ಮಾಡ್ಕೊಳ್ಳಿ, ತಿನ್ಕೊಳ್ಳಿ. ಈ ವ್ಲಾಗನ್ನು ಇಲ್ಲಿಗೆ ಎಂಡ್ ಮಾಡ್ತಾಯಿದ್ದೀನಿ.